Audio Jungle.
TEJ PRABHU NEWSಗೆ ಸ್ವಾಗತ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಸಂಕೇಶ್ವರ ಘಟಕದ ಚಾಲಕ ಮತ್ತು ನಿರ್ವಾಹಕರ ವಯೋನಿವೃತ್ತಿ ಹಾಗೂ ಬೀಳ್ಕೊಡುವ ಸಮಾರಂಭ ಇತ್ತೀಚೆಗೆ ಘಟಕದಲ್ಲಿ ಯಶಸ್ವಿಯಾಗಿ ನಡೆಯಿತು. ಈ ಒಂದು ಸಂಕೇಶ್ವರ ಘಟಕ ಕರ್ನಾಟಕ ಮಹಾರಾಷ್ಟ್ರಕ್ಕೆ ಒಂದು ಮಾದರಿಯಾಗಿದೆ. ವಾಯು ಕರ್ನಾಟಕ ರಸ್ತೆ ಸಾರಿಗೆ ಉತ್ತಮ ಸೇವೆ ಮಾಡುವಲ್ಲಿ ತನ್ನದೇ ಆದ ಒಂದು ಕೈ ಎತ್ತಿದಂಥ ಛಾಪು ಮೂಡಿಸಿದೆ. ಜನಸೇವೆಯೇ ಜನಾರ್ದನನ ಸೇವೆ. ಇಂದು 31 ಜುಲೈ 2024ರಂದು ವಯೋನಿವೃತ್ತಿ ಹೊಂದಿದಂಥ ಚಾಲಕ ದುಂಡಪ್ಪ ಶಂಕರ್ ಕಮನೂರೆ ಇವರಿಗೆ ಇಂದು ಬೀಳ್ಕೊಡ ಸಮಾರಂಭ ಮಾಡಲಾಯಿತು. ಇವರು 1993ರಲ್ಲಿ ಸೇವೆಗೆ ಪ್ರಾರಂಭ ಮಾಡಿ 31 ಜುಲೈ 2024ರಂದು ಸೇವಾ ನಿವೃತ್ತಿ ಹೊಂದಿರುತ್ತಾರೆ. ಒಟ್ಟು 32 ವರ್ಷ ಉತ್ತಮ ಸೇವೆಯನ್ನು ಮಾಡಿರುತ್ತಾರೆ. ಕರ್ನಾಟಕ ಸರ್ಕಾರದಿಂದ ಗೋಲ್ಡ್ ಮೆಡಲ್ 2014-11ರಲ್ಲಿ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ ಇವರಿಗೆ ದೊರಕಿರುತ್ತದೆ. ಅದೇ ರೀತಿ NWT KSRTC Chikkodi DC ಇವರಿಂದ ಸಿಲ್ವರ್ ಮೆಡಲ್ ಇವರಿಗೆ ದೊರಕಿರುತ್ತದೆ. ಅದೇ ರೀತಿ ನಿಜಾಮುದ್ದೀನ್ ಮೊಹಮ್ಮದ್ ಗೌಸ್ ಮಲಿಕ್ ಚಾಲಕ ಇವರು 1998ರಲ್ಲಿ ಸೇವೆಗೆ ಸೇರ್ಪಡೆಯಾಗಿ 25 ವರ್ಷಗಳನ್ನು ಸೇವೆ ಮಾಡಿ 2024 ರಂದು ರಾಮಲಿಂಗಾರೆಡ್ಡಿ ಸಾರಿಗೆ ಮಂತ್ರಿ ಇವರಿಂದ ಗೋಲ್ಡ್ ಮೆಡಲ್, 2018ರಂದು ಸಾರಿಗೆ ಮಂತ್ರಿ ಲಕ್ಷ್ಮಣ್ ಸವದಿ ಇವರಿಂದ ಸಿಲ್ವರ್ ಮೆಡಲ್ ಇವರಿಗೆ ದೊರಕಿರುತ್ತದೆ. ಅದೇ ರೀತಿ ಶಿವಶಂಕರ್ ಸಂಕಪ್ಪಗೋಳ್ ಉತ್ತಮ ಸೇವೆ ಮಾಡಿ ನಿರ್ವಾಹಕರಾಗಿ ಜನರ ಮೆಚ್ಚುಗೆಯನ್ನು ಗಳಿಸಿರುತ್ತಾರೆ. ಇವರು ಒಟ್ಟು 27 ವರ್ಷ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಇದೇ ರೀತಿ ಇಂದು ಇವರಿಗೆ ವಯೋನಿವೃತ್ತಿ ಹಾಗೂ ಬೀಳ್ಕೊಡುವ ಸಮಾರಂಭದಲ್ಲಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ, ಕಾಣಿಕೆ ಕೊಟ್ಟು, ಸಿಹಿ ತಿನ್ನಿಸಿ, ಸನ್ಮಾನಿಸಿ ಗೌರವಿಸಿದರು ಮತ್ತು ಶುಭ ಕೋರಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಘಟಕ ವ್ಯವಸ್ಥಾಪಕರಾದ VS Kagwade ಇವರು ಅಧ್ಯಕ್ಷತೆ ವಹಿಸಿ ಸನ್ಮಾನಿಸಿದರು. ಉಪಸ್ಥಿತಿ ಶಂಕರ್ ಬಾನಿ, BL Patil Karajgi, Gasti TC ಸಾಹೇಬ್ರು, ಗಂಗಣ್ಣವ್ರ TC ಸಾಹೇಬರು, ಮಗ್ದುಮ್ TC ಸಾಹೇಬರು ಹಾಗೂ ಸಿಬ್ಬಂದಿ ವರ್ಗದವರು, ಆಫೀಸ್ ಪದಾಧಿಕಾರಿಗಳು ಹಾಗೂ ಎಲ್ಲ ಸಹೋದ್ಯೋಗಿಗಳು ಮತ್ತು ಪಾಲಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಇಂಥ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ನಮ್ಮ ಸಂಸ್ಥೆಗೆ ಯಾವಾಗಲೂ ಚಿರಋಣಿಯಾಗಿ ಹಗಲಿರುಳೇ ನಮ್ಮ ಸಂಸ್ಥೆಗೆ ದುಡಿದಂಥ ಮೂರು ಚಾಲಕರು ನಮ್ಮ ಬಹಳಷ್ಟು ವಿಶೇಷವಾದಂಥ ಚಾಲನಾ ಸಿಬ್ಬಂದಿಗಳು. ಇಂಥ ಒಂದು ಚಾಲನಾ ಸಿಬ್ಬಂದಿಗಳನ್ನು ನಾವು ಬಿಟ್ಟುಕೊಳ್ಳುವುದಂದರೆ ನಮಗೊಂದು ದುಃಖದ ಸಂಗತಿ ಆಗ್ತಾ ಇದೆ. ಯಾಕಂದರೆ ಯಾವುದೇ ರೀತಿಯಾದ ವೃತ್ತಿಯಲ್ಲಿ ತಮ್ಮದೇ ಆದಂಥ ತಮ್ಮ ಬದುಕನ್ನು ಹಗಲಿರುಳು ಅನ್ನದೇ ರಾತ್ರಿ ರಾತ್ರಿ 12 ಗಂಟೆವರೆಗೂ ಕೆಲಸ ಮಾಡಿದ್ದಾರೆ. ಬೆಳಿಗ್ಗೆ 6 ಗಂಟೆಗೆ ಬಂದ್ರೆ ಬಂದಿದ್ದಾರೆ. ಇಂಥ ಒಂದು ನಿಜ ಜೀವ ನಿಜ ಹೇಳ್ಬೇಕಂದ್ರೆ ಇಂಥ 60 ವಯಸ್ಸಲ್ಲಿಯೂ ಯಂಗ್ ಹುಡುಗರ ಥರ ಕೆಲಸ ಮಾಡಿ ನಮ್ಮ ಸಂಸ್ಥೆಯನ್ನು ಬೆಳೆಸಲು ಕಾರಣೀಭೂತರಾದಂಥ ಈ ಮೂರು ಚಾಲಕರ ಇವತ್ತು ಚಾಲನಾ ಸಿಬ್ಬಂದಿಗಳನ್ನ ನಮ್ಮ ಸಂಸ್ಥೆಯಿಂದ ಬೀಳ್ಕೊಡ್ತಾ ಇದ್ದೇವೆ.
ನಮ್ಮ ಘಟಕದಿಂದ ನಿವೃತ್ತಿ ಆಗ್ತಾ ಇರುವಂಥ ಕಮನೂರಿಯವರೇ, ಮಲಿಕ್ ಅವರೇ, ಸಂಕಪ್ಗೌಡ್ರೆ ಹಾಗೂ ಅವರ ಕುಟುಂಬದವರೇ ಹಾಗೂ ಎಲ್ಲ ಸೇರಿದ ನನ್ನ ಆತ್ಮೀಯ ಸ್ನೇಹಿತರೇ ಹಾಗೂ ಮಾಧ್ಯಮ ಮಿತ್ರರೇ, ಇವತ್ತಿನ ದಿವಸ ನಮ್ಮ ಘಟಕದಿಂದ ಮೂರು ಜನ ಶಾಲಾ ಸಿಬ್ಬಂದಿಗಳು ನಿವೃತ್ತಿ ಆಗ್ತಾ ಇದ್ದಾರೆ. ನಮಗೆ ಬಹಳ ಒಂದು ದುಃಖದ ವಿಷಯ. ಕಾರಣ ಏನೆಂದರೆ, ಆ ಮೂರು ಜನ ನಮ್ಮ ಘಟಕಕ್ಕೆ ಮೂರು ರತ್ನಗಳಿದ್ದಂತೆ ಕೊಳ್ಳಿ. ಆದರೆ ಈಗ ಅವರ ಕುಟುಂಬದವರು ಇವರನ್ನ ಪಾಲನೆ ಮಾಡಬೇಕು, ಪ್ರೀತಿಸಬೇಕು, ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಹೇಳಿ ಈಗ ಬಹಳಷ್ಟು ಸಮಯವಾಗಿದೆ. ಆದ್ದರಿಂದ ನಾನು ಹೆಚ್ಚಿಗೆ ಮಾತನಾಡಲಿಕ್ಕೆ ಇಷ್ಟಪಡೋದಿಲ್ಲ. ಆದ್ದರಿಂದ ಎರಡು ಮಾತುಗಳನ್ನು ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ
ಕಾರ್ಮಿಕರು ಮೂರು ಜನ ರಿಟೈರ್ಮೆಂಟ್ ಮುಗಿಸಿದ್ದಾರೆ. ಅವ್ರ ಪರವಾಗಿ ಬಂದಂತ ಸಮಸ್ತ ಅವರ ಬೀಗರು, ಪೌನೇರು, ದೋಸ್ತರು ಎಲ್ಲರಿಗೂ ನಮ್ಮ ಕಾರ್ಮಿಕರಿಂದ KSRTC ವತಿಯಿಂದ ನಮಸ್ಕಾರಗಳು.
ಇವತ್ತು ಸಂಕೇಶ್ವರ ಘಟಕದಲ್ಲಿ ಸುಮಾರು ಪದಕ ತಗೊಂಡಿದ್ದಾರೆ. 50 ಜನ ಮುಖ್ಯಮಂತ್ರಿ ಚಿನ್ನದ ಪದಕ ತಗೊಂಡಿದೆ, ಪದಕ ತಗೊಂಡಿದ್ದಾರೆ. ನಮ್ಮ ಕಮ್ಯುನಿಟಿ ಸಾರು ಮತ್ತು ಡಿಪಾರ್ಟ್ಮೆಂಟು ಸಂಕೇಶ್ವರ ಚಿಕ್ಕೋಡಿ ವಿಭಾಗ ಸಂಕೇಶ್ವರದಲ್ಲಿ ಉತ್ತಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರೆಲ್ಲ ಚಿನ್ನದ ಪದಕ ತಗೊಂಡು ಮತ್ತು ಒಳ್ಳೆಯ ಸೇವೆ ಸಲ್ಲಿಸಿದ್ದರಿಂದ ನಮ್ಮ ಕಂಪ್ನಿ ವತಿಯಿಂದ ಮತ್ತು ಕಾರ್ಮಿಕರ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಕಮ್ಯುನಿಟಿ ಸರು ಅವ್ರದ್ದು ಡ್ಯೂಟಿ ಹೆಂಗಿತ್ತಂದರೆ, ಜನ ಒಂದೇ ಟೈಪ್ ಇರೋದಿಲ್ಲ. ಕೆಲವು ಫಾಸ್ಟ್ ಹೊಡೀರಿ, ಕೆಲವು ಸ್ಲೋ ಹೊಡೀರಿ ಅಂತ. ಅವ್ರು ಒಂದೇ ಹೊಡಿತಿದ್ರು, ಮುಖ್ಯಮಂತ್ರಿ ಚಿನ್ನದ ಪದಕ ಸಿಗ್ಬೇಕಂತ ಒಂದೇ ಸ್ಪೀಡ್ ಲಿಮಿಟಲ್ಲಿ ಹೋಗ್ತಿದ್ರು. ಅವ್ರದ್ದು ಒಂದು ಮಾನವೀಯತೆ ದೃಷ್ಟಿ ಏನಿದೆ ಅಂದರೆ, ನಮ್ಮ ಫ್ಯಾಕ್ಟ್ರಿಯಲ್ಲಿ ಭಾಳಷ್ಟು ಜನ ಸುತ್ತಮುತ್ತ ಹಳ್ಳಿ ಬೆಳಗಾವಿಯಿಂದ ಬರೋರು. ಏನು ಐದು ಸಂಕೇಶ್ವರ ಡಿಪೋ ಉತ್ತಮ ಸೇವೆಯನ್ನು ಸಲ್ಲಿಸಿದೆ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ದಳ ಆಗಲಿ ಇವೆಲ್ಲ.
ಇರ್ತಕ್ಕಂಥ.
ಶಂಕರ್ ಸಂಕಪ್ಪನವರ ಬಗ್ಗೆ ಹೇಳಬೇಕಂದ್ರೆ, ಬಹಳಷ್ಟು ಕಷ್ಟದಲ್ಲಿ ಮೇಲೆ ಬಂದಂತವರು, ಕಷ್ಟ ಸುಖವನ್ನ ಹಂಚಿಕೊಂಡು ತಮ್ಮ ಎಲ್ಲ ಬಂಧು ಬಳಗದವರ ಜೊತೆಗೆ, ತಮ್ಮವರ ಜೊತೆಗೆ ಅತ್ಯುನ್ನತವಾಗಿರ್ತಕ್ಕಂತಹ ಮತ್ತು ಬಹಳಷ್ಟು ಅನ್ಯೋನ್ಯವಾಗಿ ಸುಮಾರು ಮನೆಯಲ್ಲಿ ಮತ್ತು ಈ KSRTCಯಲ್ಲಿ ಸಂಸ್ಥೆಯಲ್ಲಿ ಸೇವೆಯನ್ನು ಮಾಡಿ ಇವತ್ತು ನಿವೃತ್ತ ಆಗ್ತಾ ಇರುವುದು ನಮಗೂ ಕೂಡ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕಂತಂದ್ರೆ KSRTCಯಲ್ಲಿ ನೌಕರಿ ಮಾಡಿ.
ಸರ್, ಸರ್, ಇಲ್ಲಿ ನೋಡ್ರಿ. ಅಂಕಲ್, ಇಲ್ಲಿ ನೋಡ್ರಿ, ಇಲ್ಲಿ. ಇಲ್ಲಿ ನೋಡ್ರಿ. ಅವ್ರ ಕೈ ಕೊಡ್ರಿ, ಹಂಗ ನಿಲ್ರಿ, ಹಂಗ ನಿಲ್ರಿ. ಇರಿ ಇರಿ ಇರಿ.
ಹೇಳು, ಒಂದ್ ನಿಮಿಷ.
ಇರಿ ಇರಿ, ಬಿಡಿ ಬಿಡಿ, ಕೈ ಬಿಡಿ, ಕೈ ಬಿಡ್ರಿ. ಇಲ್ಲಿ ನೋಡ್ರಿ ಮೇಡಮ್. ಸರ್, ಇಲ್ಲಿ ನೋಡ್ರಿ ಸರ್, ಇಲ್ಲಿ ನೋಡ್ರಿ ಇದೆ.
ಸರ್.
ದಯಮಾಡಿ ಮುಂದೆ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಯಾಕಂದ್ರೆ
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಅಂಕಲ್, ಆಂಟಿ.
ಮತ್
ಇಲ್ಲಿ ನೋಡ್ರಿ ಮೇಡಮ್, ಎಲ್ಲರೂ ಇಲ್ಲಿ ನೋಡ್ರಿ.
ತದನಂತರ
ಹಾ.
ಖಾನಾಪುರ ವಲಯದಲ್ಲಿ
ಹಾ.
ಸಂಸ್ಥೆ ಇರುವಂತಹ ದುರ್ಗಣ್ಣ SP ಸಂಕಪ್ಪರವರ ನಿವೃತ್ತಿ ಬಂದು ಅವರು ಬೀಳ್ಕೊಡುವ ಸಮಾರಂಭ. ಇವರು ಮೂರು
ಹಾ, ಸರ್, ಜರ ಆಯ್ತ್ರಿ. ಎಸ್, ನೋಡ್ರಿ, ಟಿಕೆಟ್ ನೋಡ್ರಿ. ಹಾ, ಎಸ್ ಕಾಕ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ. ಹಾ ಸರ್.
ಅವ್ರ ಕೈ ಕೊಡ್ರಿ, ಹಂಗ ನಿಲ್ರಿ, ಹಂಗ ನಿಲ್ರಿ. ಇರಿ ಇರಿ ಇರಿ.
ಹೇಳು, ಒಂದ್ ನಿಮಿಷ.
ಇರಿ ಸರ್, ಇಲ್ಲಿ ನೋಡ್ರಿ ಇದೆ. ಇಲ್ಲಿ ನೋಡ್ರಿ ಮೇಡಮ್, ಎಲ್ಲರೂ ಇಲ್ಲಿ ನೋಡ್ರಿ.
ಪಡೆದಿರುತ್ತಾರೆ. ಇವರು ಸಹ ನಮ್ಮ ಸಂಸ್ಥೆಯಲ್ಲಿ ಹೊಂದಿರುತ್ತಾರೆ. ಉತ್ತಮವಾದ ಚಾಲನಾ ಸುಮಾರು 20 ಮುಂದಿನ ದಿನಗಳಲ್ಲಿ ಅವರ ಸಂಸ್ಥೆಯ ನಂತರ ಮಾಲೀಕರು ಮತ್ತು ಆತ್ಮೀಯ ಸ್ನೇಹಿತರು ಯಾರಾದರೂ ಸನ್ಮಾನ ಮಾಡಬೇಕಾದ್ರೆ ವೇದಿಕೆ ಮೇಲೆ ಬಂದು ಅವರಿಗೆ ಸನ್ಮಾನಿಸಬೇಕಂತ ವಿನಂತಿ.
ಸರ್. ಸರ್, ಜರ ಕೈ. ಎಸ್. ಹಾ, ಎಸ್ ಎಸ್. ಮುಂದ್ ನೋಡ್ರಿ. ನೋಡ್ರಿ.
ಇಲ್ಲಿ ನೋಡ್ರಿ.
ಎಸ್, ಬಾಯ್ಲ್ ಹಾಕ್ರಿ.
ಬಾಯಿಲಿ ಹಾಕ್ರಿ.
ಹಾ, ಎಸ್.
ಈಗ ಎಲ್ಲರೂ ಅನುಮಾನದಲ್ಲಿ ಇದ್ದಂತ ಮಾತು. ಒಂದನೇ ದಿವಸ ನಾವು ಯಾವಾಗ ST ಮಹಾಮಂಡಲದಲ್ಲಿ ಸೇರ್ಪಡೆಯಾಗಿವಿ.
ಆರಾಧ್ಯ ದೇವರಾದಂತಹ ಬಸವೇಶ್ವರ ಮತ್ತು ಶಂಕರನಿಗೆ ನಮಸ್ಕರಿಸಿ ಸಾಧಕರಿಗೆ ಸನ್ಮಾನ ಸಮಾರಂಭ ಹಾಗೂ ಬೀಳ್ಕೊಡುವ ಸಮಾರಂಭವನ್ನ ಅನುಭವದೊಂದಿಗೆ ಸೇವೆಯನ್ನು ಸಲ್ಲಿಸಿ ಇವತ್ತು ನಿವೃತ್ತ ಆಗ್ತಾ ಇರುವುದು.
ಅವರನ್ನು ಕೂಡ ಈ ಜೋರಾದ ಚಪ್ಪಾಳೆ ತಟ್ಟಬೇಕು. ಅದೇ ರೀತಿಯಾಗಿ ನಮ್ಮ ಘಟಕದಿಂದ ಇವತ್ತು ನಿರ್ವಾಹಕರಾಗಿ ನಿವೃತ್ತಗೊಂಡ.
ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ.